ಸುರೇಶ್ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಮೂವರು ಆರೋಪಿಗಳು ಕೂಡ ನಾಪತ್ತೆಯಾಗ್ಬಿಟ್ಟಿದ್ದಾರೆ. ಐಶ್ವರ್ಯ ಗೌಡ, ಹರೀಶ್, ನಟ ಧರ್ಮ ಮೂವರು ಕೂಡ ಮೊಬೈಲ್ ಸ್ವಿಚ್ ಆಫ್, ಎಸ್ಕೇಪ್ ಆಗಿದ್ದಾರೆ. ಪೊಲೀಸ್ ನೋಟಿಸ್ ಜಾರಿ ಆಗ್ತಾ ಇದ್ದಂತೆ ನಾಪತ್ತೆ ಮೂವರು ಕೂಡ. ಇವತ್ತು ವಿಚಾರಣೆಗೆ ಬರುವಂತೆ ನೋಟಿಸ್ ಇಶ್ಯೂ ಆಗಿತ್ತು. Chandra Layout ಪೊಲೀಸರು ನೋಟಿಸ್ ಕೊಟ್ಟಿದ್ರು. ಈಗ ಮೂವರಿಗಾಗಿ ಪೊಲೀಸರಿಂದ ತೀವ್ರ ಹುಡುಕಾಟ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಒಂದು ಅನುಮಾನ ಆರಂಭದಲ್ಲಿ ಈ ಪ್ರಕರಣ ದಾಖಲಾದಾಗ ಪೊಲೀಸರ ನಡೆಯ ಬಗ್ಗೆ ಯಾಕೆ ಆಗಲೇ ಕ್ರಮ ಆಗ್ಲಿಲ್ಲ ಅನ್ನೋದು ಪ್ರಶ್ನೆ.
ಒಂದೇ ನಿಮಿಷ ನಾಗರ ನಾಗರಾಜ್, ನನಗೂ ಸ್ವಲ್ಪ ಇದರ ಫ್ಲ್ಯಾಶ್ ಬ್ಯಾಕ್ ಬೇಕು. ನನಗೆ ಫ್ಲ್ಯಾಶ್ ಬ್ಯಾಕ್ ಸಮೇತವಾಗಿ ನನಗೆ ಇದನ್ನು ಸ್ವಲ್ಪ ವಿವರಿಸ್ತಾ ಹೋಗಿ.
ಓಕೆ,
ಎಲ್ಲಿ ಬಂದು ನಿಂತಿದೆ?
ಜಯಪ್ರಕಾಶ್ ಶೆಟ್ಟಿ, ಏನು ಕಳೆದ ನಾಲ್ಕು ಐದು ದಿನಗಳ ಹಿಂದೆ Chandra Layout ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ವನಿತಾ ಐತಾಳ್ ಅಂತೇಳಿ ವರಹ ಜ್ಯುವೆಲರ್ಸಿ ಮಾಲಕಿ ಏನ್ ಬಂದು ಒಂದು ನನಗೆ ಹದಿನಾಲ್ಕು ಕೆಜಿಯಷ್ಟು ಚಿನ್ನವನ್ನ ಐಶ್ವರ್ಯ ಗೌಡ ಅಂತೇಳಿ ವಂಚನೆ ಮಾಡಿದ್ದಾರೆ. ಈಕೆ ಡಿ ಕೆ ಸುರೇಶ್ ತಂಗಿ ಅಂತೇಳಿ ಹೇಳ್ಕೊಂಡು ನನಗೆ ಪರಿಚಯ ಆದ್ಲು. ನಂತರ ಡಿ ಕೆ ಸುರೇಶ್ ಅವರ ವಾಯ್ಸಲ್ಲಿ ಆ ನಟ ಧರ್ಮ ಕಾಲ್ ಮಾಡಿ ಡಿ ಕೆ ಸುರೇಶ್ ತರ ಮಾತಾಡ್ತಾ ಇದ್ರು. ಹೀಗಾಗಿ ಚಿ ವ್ಯವಹಾರಿಕವಾಗಿ ನಾನು ಆಕೆಗೆ ಹದಿನಾಲ್ಕು ಕೆಜಿ ಚಿನ್ನವನ್ನ ವ್ಯಾಪಾರಕ್ಕೆ ಅಂತೇಳಿ ಕೊಟ್ಟಿದ್ದೆ, ಆದ್ರೆ ಅದನ್ನು ಕೊಡ್ತಾ ಇಲ್ಲ ಅಂತೇಳಿ ಒಂದು ಎಫ್ ಐ ಆರ್ ದಾಖಲಾಗುವಂಥದ್ದು. ಇದಾದ ಬಳಿಕ ಒಂದಷ್ಟು ಆಡಿಯೋಗಳು ವೈರಲ್ ಆಗ್ತವೆ. ಅದರಲ್ಲಿ ಐಶ್ವರ್ಯ ಮತ್ತೆ ವನಿತಾ ಐತಾಳ್ ನಡುವೆ ನಡೆದಿರ್ತಕ್ಕಂಥ ಸಂಭಾಷಣೆಗಳು, ನಟ ಧರ್ಮ ಡಿ ಕೆ ಸುರೇಶ್ ರೀತಿ ಮಾತಾಡಿರ್ತಕ್ಕಂಥ ಆಡಿಯೋಗಳು, ಈ ಎಲ್ಲ ಆಡಿಯೋಗಳು ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಈ ಬೆಳವಣಿಗೆಗಳನ್ನ ನೋಡಿದ್ರೆ ಪೊಲೀಸರು ಸುಮಾರು ಒಂಬತ್ತು ಕೋಟಿಗೂ ಅಧಿಕ ಮೊತ್ತದ ಫ್ರಾಡ್ ಆಗಿದ್ರು ಯಾಕೆ ಐಶ್ವರ್ಯಗೆ ಇಪ್ಪತ್ತ ಎಂಟನೇ ತಾರೀಕು ನೀವು ವಿಚಾರಣೆಗೆ ಬಂದೆ ಅಂದ್ರೆ ಐದು ದಿನ ಆದ್ಮೇಲೆ ವಿಚಾರಣೆಗೆ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಏನು ಮಾಜಿ ಸಂಸದರೊಬ್ಬರ ಹೆಸರಲ್ಲಿ ಒಬ್ಬ ನಟ ಈ ರೀತಿಯಾಗಿ ಮಾತಾಡ್ತಾ ಇದ್ದಾನೆ ಅನ್ನೋ ಗಂಭೀರವಾದಂತಹ ಆರೋಪ ಬಂದ್ರು.
ಸಾರಿ, ಇದನ್ನು ಹೆಲ್ಪ್ ಮಾಡಬೇಕು ನೀವು.
ಅವರು ಮಾಧ್ಯಮಗಳಿಗೆ ಮಾತಾಡ್ತಾ ಇದ್ರು. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಆಗಲೇ ಬಂಧನ ಮಾಡದೆ ಈಗ ಹುಡುಕಾಟ ನಡೆಸ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಇರ್ತಕ್ಕಂಥದ್ದು ಜಯಪ್ರಕಾಶ್.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಸುರೇಶ್ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಮೂವರು ಆರೋಪಿಗಳು ಕೂಡ ನಾಪತ್ತೆಯಾಗ್ಬಿಟ್ಟಿದ್ದಾರೆ. ಐಶ್ವರ್ಯ ಗೌಡ, ಹರೀಶ್, ನಟ ಧರ್ಮ ಮೂವರು ಕೂಡ ಮೊಬೈಲ್ ಸ್ವಿಚ್ ಆಫ್, ಎಸ್ಕೇಪ್ ಆಗಿದ್ದಾರೆ. ಪೊಲೀಸ್ ನೋಟಿಸ್ ಜಾರಿ ಆಗ್ತಾ ಇದ್ದಂತೆ ನಾಪತ್ತೆ ಮೂವರು ಕೂಡ. ಇವತ್ತು ವಿಚಾರಣೆಗೆ ಬರುವಂತೆ ನೋಟಿಸ್ ಇಶ್ಯೂ ಆಗಿತ್ತು. Chandra Layout ಪೊಲೀಸರು ನೋಟಿಸ್ ಕೊಟ್ಟಿದ್ರು. ಈಗ ಮೂವರಿಗಾಗಿ ಪೊಲೀಸರಿಂದ ತೀವ್ರ ಹುಡುಕಾಟ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಒಂದು ಅನುಮಾನ ಆರಂಭದಲ್ಲಿ ಈ ಪ್ರಕರಣ ದಾಖಲಾದಾಗ ಪೊಲೀಸರ ನಡೆಯ ಬಗ್ಗೆ ಯಾಕೆ ಆಗಲೇ ಕ್ರಮ ಆಗ್ಲಿಲ್ಲ ಅನ್ನೋದು ಪ್ರಶ್ನೆ.
ಒಂದೇ ನಿಮಿಷ ನಾಗರ ನಾಗರಾಜ್, ನನಗೂ ಸ್ವಲ್ಪ ಇದರ ಫ್ಲ್ಯಾಶ್ ಬ್ಯಾಕ್ ಬೇಕು. ನನಗೆ ಫ್ಲ್ಯಾಶ್ ಬ್ಯಾಕ್ ಸಮೇತವಾಗಿ ನನಗೆ ಇದನ್ನು ಸ್ವಲ್ಪ ವಿವರಿಸ್ತಾ ಹೋಗಿ.
ಓಕೆ.
ಎಲ್ಲಿ ಬಂದು ನಿಂತಿದೆ?
ಜಯಪ್ರಕಾಶ್ ಶೆಟ್ಟಿ, ಏನು ಕಳೆದ ನಾಲ್ಕು ಐದು ದಿನಗಳ ಹಿಂದೆ Chandra Layout ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ವನಿತಾ ಐತಾಳ್ ಅಂತೇಳಿ ವರಹ ಜ್ಯುವೆಲರ್ಸಿ ಮಾಲಕಿ ಏನ್ ಬಂದು ಒಂದು ನನಗೆ ಹದಿನಾಲ್ಕು ಕೆಜಿಯಷ್ಟು ಚಿನ್ನವನ್ನ ಐಶ್ವರ್ಯ ಗೌಡ ಅಂತೇಳಿ ವಂಚನೆ ಮಾಡಿದ್ದಾರೆ. ಈಕೆ ಡಿ ಕೆ ಸುರೇಶ್ ತಂಗಿ ಅಂತೇಳಿ ಹೇಳ್ಕೊಂಡು ನನಗೆ ಪರಿಚಯ ಆದ್ಲು. ನಂತರ ಡಿ ಕೆ ಸುರೇಶ್ ಅವರ ವಾಯ್ಸ್ ಅಲ್ಲಿ ಆ ನಟ ಧರ್ಮ ಕಾಲ್ ಮಾಡಿ ಡಿ ಕೆ ಸುರೇಶ್ ತರ ಮಾತಾಡ್ತಾ ಇದ್ರು. ಹೀಗಾಗಿ ವ್ಯವಹಾರಿಕವಾಗಿ ನಾನು ಆಕೆಗೆ ಹದಿನಾಲ್ಕು ಕೆಜಿ ಚಿನ್ನವನ್ನ ವ್ಯಾಪಾರಕ್ಕೆ ಅಂತೇಳಿ ಕೊಟ್ಟಿದ್ದೆ, ಆದ್ರೆ ಅದನ್ನು ಕೊಡ್ತಾ ಇಲ್ಲ ಅಂತೇಳಿ ಒಂದು ಎಫ್ ಐ ಆರ್ ದಾಖಲಾಗುವಂಥದ್ದು. ಇದಾದ ಬಳಿಕ ಒಂದಷ್ಟು ಆಡಿಯೋಗಳು ವೈರಲ್ ಆಗ್ತವೆ. ಅದರಲ್ಲಿ ಐಶ್ವರ್ಯ ಮತ್ತೆ ವನಿತಾ ಐತಾಳ್ ನಡುವೆ ನಡೆದಿರ್ತಕ್ಕಂಥ ಸಂಭಾಷಣೆಗಳು, ನಟ ಧರ್ಮ ಡಿ ಕೆ ಸುರೇಶ್ ರೀತಿ ಮಾತಾಡಿರ್ತಕ್ಕಂಥ ಆಡಿಯೋಗಳು, ಈ ಎಲ್ಲ ಆಡಿಯೋಗಳು ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಈ ಬೆಳವಣಿಗೆಗಳನ್ನ ನೋಡಿದ್ರೆ ಪೊಲೀಸರು ಸುಮಾರು ಒಂಬತ್ತು ಕೋಟಿಗೂ ಅಧಿಕ ಮೊತ್ತದ ಫ್ರಾಡ್ ಆಗಿದ್ರು ಯಾಕೆ ಐಶ್ವರ್ಯಗೆ ಇಪ್ಪತ್ತ ಎಂಟನೇ ತಾರೀಕು ನೀವು ವಿಚಾರಣೆಗೆ ಬಂದೆ ಅಂದ್ರೆ ಐದು ದಿನ ಆದ್ಮೇಲೆ ವಿಚಾರಣೆಗೆ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಏನು ಮಾಜಿ ಸಂಸದರೊಬ್ಬರ ಹೆಸರಲ್ಲಿ ಒಬ್ಬ ನಟ ಈ ರೀತಿಯಾಗಿ ಮಾತಾಡ್ತಾ ಇದ್ದಾನೆ ಅನ್ನೋ ಗಂಭೀರವಾದಂತಹ ಆರೋಪ ಬಂದ್ರು.
ಸಾರಿ, ಇದನ್ನು ಎಡಿಟ್ ಮಾಡಬೇಕೇನು?
ಅವರು ಮಾಧ್ಯಮಗಳಿಗೆ ಮಾತಾಡ್ತಾ ಇದ್ರು. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಆಗಲೇ ಬಂಧನ ಮಾಡದೆ ಈಗ ಹುಡುಕಾಟ ನಡೆಸ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಇರ್ತಕ್ಕಂಥದ್ದು ಜಯಪ್ರಕಾಶ್.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಸುರೇಶ್ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಮೂರು ಆರೋಪಿಗಳು ಕೂಡ ನಾಪತ್ತೆಯಾಗ್ಬಿಟ್ಟಿದ್ದಾರೆ. ಐಶ್ವರ್ಯ ಗೌಡ, ಹರೀಶ್, ನಟ ಧರ್ಮ ಮೂವರು ಕೂಡ ಮೊಬೈಲ್ ಸ್ವಿಚ್ ಆಫ್, ಎಸ್ಕೇಪ್ ಆಗಿದ್ದಾರೆ. ಪೊಲೀಸ್ ನೋಟಿಸ್ ಜಾರಿ ಆಗ್ತಾ ಇದ್ದಂತೆ ನಾಪತ್ತೆ ಮೂವರು ಕೂಡ. ಇವತ್ತು ವಿಚಾರಣೆಗೆ ಬರುವಂತೆ ನೋಟಿಸ್ ಇಶ್ಯೂ ಆಗಿತ್ತು. Chandra Layout ಪೊಲೀಸರು ನೋಟಿಸ್ ಕೊಟ್ಟಿದ್ರು. ಈಗ ಮೂವರಿಗಾಗಿ ಪೊಲೀಸರಿಂದ ತೀವ್ರ ಹುಡುಕಾಟ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಒಂದು ಅನುಮಾನ ಆರಂಭದಲ್ಲಿ ಈ ಪ್ರಕರಣ ದಾಖಲಾದಾಗ ಪೊಲೀಸರ ನಡೆಯ ಬಗ್ಗೆ ಯಾಕೆ ಆಗಲೇ ಕ್ರಮ ಆಗ್ಲಿಲ್ಲ ಅನ್ನೋದು ಪ್ರಶ್ನೆ.
ಒಂದೇ ನಿಮಿಷ ನಾಗರ ನಾಗರಾಜ್, ನನಗೂ ಸ್ವಲ್ಪ ಇದರ ಫ್ಲ್ಯಾಶ್ ಬ್ಯಾಕ್ ಬೇಕು. ನನಗೆ ಫ್ಲ್ಯಾಶ್ ಬ್ಯಾಕ್ ಸಮೇತವಾಗಿ ನನಗೆ ಇದನ್ನು ಸ್ವಲ್ಪ ವಿವರಿಸ್ತಾ ಹೋಗಿ, ಎಲ್ಲಿ ಬಂದು ನಿಂತಿದೆ.
ಓಕೆ.
ಜಯಪ್ರಕಾಶ್ ಶೆಟ್ಟಿ, ಏನು ಕಳೆದ ನಾಲ್ಕು ಐದು ದಿನಗಳ ಹಿಂದೆ Chandra Layout ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ವನಿತಾ ಐತಾಳ್ ಅಂತೇಳಿ ವರಹ ಜ್ಯುವೆಲರ್ಸಿ ಮಾಲಕಿ ಏನ್ ಬಂದು ಒಂದು ನನಗೆ ಹದಿನಾಲ್ಕು ಕೆಜಿಯಷ್ಟು ಚಿನ್ನವನ್ನ ಐಶ್ವರ್ಯ ಗೌಡ ಅಂತೇಳಿ ವಂಚನೆ ಮಾಡಿದ್ದಾರೆ. ಈಕೆ ಡಿ ಕೆ ಸುರೇಶ್ ತಂಗಿ ಅಂತೇಳಿ ಹೇಳ್ಕೊಂಡು ನನಗೆ ಪರಿಚಯ ಆದ್ಲು. ನಂತರ ಡಿ ಕೆ ಸುರೇಶ್ ಅವರ ವಾಯ್ಸ್ ಅಲ್ಲಿ ಆ ನಟ ಧರ್ಮ ಕಾಲ್ ಮಾಡಿ ಡಿ ಕೆ ಸುರೇಶ್ ತರ ಮಾತಾಡ್ತಾ ಇದ್ರು. ಹೀಗಾಗಿ ವ್ಯವಹಾರಿಕವಾಗಿ ನಾನು ಆಕೆಗೆ ಹದಿನಾಲ್ಕು ಕೆಜಿ ಚಿನ್ನವನ್ನ ವ್ಯಾಪಾರಕ್ಕೆ ಅಂತೇಳಿ ಕೊಟ್ಟಿದ್ದೆ, ಆದ್ರೆ ಅದನ್ನು ಕೊಡ್ತಾ ಇಲ್ಲ ಅಂತೇಳಿ ಒಂದು ಎಫ್ ಐ ಆರ್ ದಾಖಲಾಗುವಂಥದ್ದು. ಇದಾದ ಬಳಿಕ ಒಂದಷ್ಟು ಆಡಿಯೋಗಳು ವೈರಲ್ ಆಗ್ತವೆ. ಅದರಲ್ಲಿ ಐಶ್ವರ್ಯ ಮತ್ತೆ ವನಿತಾ ಐತಾಳ್ ನಡುವೆ ನಡೆದಿರ್ತಕ್ಕಂಥ ಸಂಭಾಷಣೆಗಳು, ನಟ ಧರ್ಮ ಡಿ ಕೆ ಸುರೇಶ್ ರೀತಿ ಮಾತಾಡಿರ್ತಕ್ಕಂಥ ಆಡಿಯೋಗಳು, ಈ ಎಲ್ಲ ಆಡಿಯೋಗಳು ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಈ ಬೆಳವಣಿಗೆಗಳನ್ನ ನೋಡಿದ್ರೆ ಪೊಲೀಸರು ಸುಮಾರು ಒಂಬತ್ತು ಕೋಟಿಗೂ ಅಧಿಕ ಮೊತ್ತದ ಫ್ರಾಡ್ ಆಗಿದ್ರು ಯಾಕೆ ಐಶ್ವರ್ಯಗೆ ಇಪ್ಪತ್ತ ಎಂಟನೇ ತಾರೀಕು ನೀವು ವಿಚಾರಣೆಗೆ ಬಂದೆ ಅಂದ್ರೆ ಐದು ದಿನ ಆದ್ಮೇಲೆ ವಿಚಾರಣೆಗೆ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಏನು ಮಾಜಿ ಸಂಸದರೊಬ್ಬರ ಹೆಸರಲ್ಲಿ ಒಬ್ಬ ನಟ ಈ ರೀತಿಯಾಗಿ ಮಾತಾಡ್ತಾ ಇದ್ದಾನೆ ಅನ್ನೋ ಗಂಭೀರವಾದಂತಹ ಆರೋಪ ಬಂದ್ರು.
ಸಾರಿ, ಇದನ್ನು ಎಡಿಟ್ ಮಾಡಬೇಕೇನು?
ಅವರು ಮಾಧ್ಯಮಗಳಿಗೆ ಮಾತಾಡ್ತಾ ಇದ್ರು. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಆಗಲೇ ಬಂಧನ ಮಾಡದೆ ಈಗ ಹುಡುಕಾಟ ನಡೆಸ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಇರ್ತಕ್ಕಂಥದ್ದು ಜಯಪ್ರಕಾಶ್.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಸುರೇಶ್ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಮೂರು ಆರೋಪಿಗಳು ಕೂಡ ನಾಪತ್ತೆಯಾಗ್ಬಿಟ್ಟಿದ್ದಾರೆ. Aishwarya Gowda, Harish, ನಟ ಧರ್ಮ ಮೂವರು ಕೂಡ ಮೊಬೈಲ್ ಸ್ವಿಚ್ ಆಫ್, ಎಸ್ಕೇಪ್ ಆಗಿದ್ದಾರೆ. ಪೊಲೀಸ್ ನೋಟಿಸ್ ಜಾರಿ ಆಗ್ತಾ ಇದ್ದಂತೆ ನಾಪತ್ತೆ ಮೂವರು ಕೂಡ. ಇವತ್ತು ವಿಚಾರಣೆಗೆ ಬರುವಂತೆ ನೋಟಿಸ್ ಇಶ್ಯೂ ಆಗಿತ್ತು. Chandra Layout ಪೊಲೀಸರು ನೋಟಿಸ್ ಕೊಟ್ಟಿದ್ರು. ಈಗ ಮೂವರಿಗಾಗಿ ಪೊಲೀಸರಿಂದ ತೀವ್ರ ಹುಡುಕಾಟ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಒಂದು ಅನುಮಾನ ಆರಂಭದಲ್ಲಿ ಈ ಪ್ರಕರಣ ದಾಖಲಾದಾಗ ಪೊಲೀಸರ ನಡೆಯ ಬಗ್ಗೆ ಯಾಕೆ ಆಗಲೇ ಕ್ರಮ ಆಗ್ಲಿಲ್ಲ ಅನ್ನೋದು ಪ್ರಶ್ನೆ.
ಒಂದೇ ನಿಮಿಷ ನಾಗರ ನಾಗರಾಜ್, ನನಗೂ ಸ್ವಲ್ಪ ಇದರ ಫ್ಲ್ಯಾಶ್ ಬ್ಯಾಕ್ ಬೇಕು. ನನಗೆ ಫ್ಲ್ಯಾಶ್ ಬ್ಯಾಕ್ ಸಮೇತವಾಗಿ ನನಗೆ ಇದನ್ನು ಸ್ವಲ್ಪ ವಿವರಿಸ್ತಾ ಹೋಗಿ, ಎಲ್ಲಿ ಬಂದು ನಿಂತಿದೆ
ಓಕೆ.
ಜಯಪ್ರಕಾಶ್ ಶೆಟ್ಟಿ, ಏನು ಕಳೆದ ನಾಲ್ಕು ಐದು ದಿನಗಳ ಹಿಂದೆ Chandra Layout ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ವನಿತಾ ಐತಾಳ್ ಅಂತೇಳಿ ವರಹ ಜ್ಯುವೆಲರ್ಸಿ ಮಾಲಕಿ ಏನ್ ಬಂದು ಒಂದು ನನಗೆ ಹದಿನಾಲ್ಕು ಕೆಜಿಯಷ್ಟು ಚಿನ್ನವನ್ನ ಐಶ್ವರ್ಯ ಗೌಡ ಅಂತೇಳಿ ವಂಚನೆ ಮಾಡಿದ್ದಾರೆ. ಈಕೆ ಡಿ ಕೆ ಸುರೇಶ್ ತಂಗಿ ಅಂತೇಳಿ ಹೇಳ್ಕೊಂಡು ನನಗೆ ಪರಿಚಯ ಆದ್ಲು. ನಂತರ ಡಿ ಕೆ ಸುರೇಶ್ ಅವರ ವಾಯ್ಸಲ್ಲಿ ಆ ನಟ ಧರ್ಮ ಕಾಲ್ ಮಾಡಿ ಡಿ ಕೆ ಸುರೇಶ್ ತರ ಮಾತಾಡ್ತಾ ಇದ್ರು. ಹೀಗಾಗಿ ವ್ಯವಹಾರಿಕವಾಗಿ ನಾನು ಆಕೆಗೆ ಹದಿನಾಲ್ಕು ಕೆಜಿ ಚಿನ್ನವನ್ನ ವ್ಯಾಪಾರಕ್ಕೆ ಅಂತೇಳಿ ಕೊಟ್ಟಿದ್ದೆ, ಆದ್ರೆ ಅದನ್ನು ಕೊಡ್ತಾ ಇಲ್ಲ ಅಂತೇಳಿ ಒಂದು ಎಫ್ ಐ ಆರ್ ದಾಖಲಾಗುವಂಥದ್ದು. ಇದಾದ ಬಳಿಕ ಒಂದಷ್ಟು ಆಡಿಯೋಗಳು ವೈರಲ್ ಆಗ್ತವೆ. ಅದರಲ್ಲಿ ಐಶ್ವರ್ಯ ಮತ್ತೆ ವನಿತಾ ಐತಾಳ್ ನಡುವೆ ನಡೆದಿರ್ತಕ್ಕಂಥ ಸಂಭಾಷಣೆಗಳು, ನಟ ಧರ್ಮ ಡಿ ಕೆ ಸುರೇಶ್ ರೀತಿ ಮಾತಾಡಿರ್ತಕ್ಕಂಥ ಆಡಿಯೋಗಳು, ಈ ಎಲ್ಲ ಆಡಿಯೋಗಳು ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಈ ಬೆಳವಣಿಗೆಗಳನ್ನ ನೋಡಿದ್ರೆ ಪೊಲೀಸರು ಸುಮಾರು ಒಂಬತ್ತು ಕೋಟಿಗೂ ಅಧಿಕ ಮೊತ್ತದ ಫ್ರಾಡ್ ಆಗಿದ್ರು ಯಾಕೆ ಐಶ್ವರ್ಯಗೆ ಇಪ್ಪತ್ತ ಎಂಟನೇ ತಾರೀಕು ನೀವು ವಿಚಾರಣೆಗೆ ಬಂದೆ ಅಂದ್ರೆ ಐದು ದಿನ ಆದ್ಮೇಲೆ ವಿಚಾರಣೆಗೆ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಏನು ಮಾಜಿ ಸಂಸದರೊಬ್ಬರ ಹೆಸರಲ್ಲಿ ಒಬ್ಬ ನಟ ಈ ರೀತಿಯಾಗಿ ಮಾತಾಡ್ತಾ ಇದ್ದಾನೆ ಅನ್ನೋ ಗಂಭೀರವಾದಂತಹ ಆರೋಪ ಬಂದ್ರು.
ಸ್ಟೋರಿ, ಇದನ್ನು ಹೆಲ್ಪ್ ಮಾಡಬೇಕೇನು?
ಅವರು ಮಾಧ್ಯಮಗಳಿಗೆ ಮಾತಾಡ್ತಾ ಇದ್ರು. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಆಗಲೇ ಬಂಧನ ಮಾಡದೆ ಈಗ ಹುಡುಕಾಟ ನಡೆಸ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಇರ್ತಕ್ಕಂಥದ್ದು ಜಯಪ್ರಕಾಶ್.